ಮಹಾನಟಿ ಖ್ಯಾತಿಯ ಮತ್ತು ಡಿಕೆಡಿ ಕಂಟೆಸ್ಟೆಂಟ್ ಆಗಿರುವ ಶ್ವೇತಾ ಭಟ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ವಿಡಿಯೋವೊಂದನ್ನು ಶೇರ್ ಮಾಡಿದ್ದಾರೆ. ಅದರಲ್ಲಿ ನಟಿ anushree ಅವರಿಗೆ thanks ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಸುಂದರ ಕ್ಷಣದ ಸವಿನೆನಪಿಗಾಗಿ thank you, ನೀವು ಕರ್ನಾಟಕದ ಹಾಟ್ ಎಂದಿದ್ದಾರೆ. ಈ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಶ್ವೇತಾ ಭಟ್ ಅವರು ಒಂದು ನಾಯಿಯನ್ನು ಸಾಕಿದ್ದಾರೆ. ಇನ್ನು ಆ ನಾಯಿಯ ಹೆಸರು ಕೋಕೋ. ಅದು ಸಣ್ಣ ಮರಿಯಾಗಿದ್ದಾಗ ನಡೆದಾಡಲು ಕಷ್ಟಪಡುತ್ತಿತ್ತು. ಕಾರಣ ಅದು ತುಂಬಾ ಅಶಕ್ತ ಸ್ಥಿತಿಯಲ್ಲಿ ಇತ್ತು. ಆದರೆ ನಟಿ ನಿರೂಪಕಿ anushree ಅವರು ಅದನ್ನು ತಮ್ಮ ಮಡಿಲಿನಲ್ಲಿ ಎತ್ತುಕೊಂಡು ಅದಕ್ಕೆ ತಮ್ಮ ಕೈಯಾರೆ ಊಟವನ್ನು ಮಾಡಿಸಿದ್ದರು. ಆ ಬಗ್ಗೆ ಶ್ವೇತಾ ಭಟ್ ಹೇಳಿಕೊಂಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂನಲ್ಲಿ ನಾಯಿ ಮರಿಗೆ anushree ಅವರು ಊಟ ಮಾಡಿಸುತ್ತಿರುವ ವಿಡಿಯೋವನ್ನು ಪೋಸ್ಟ್ ಮಾಡಿ ಅದಕ್ಕೆ ಕ್ಯಾಪ್ಷನ್ ಅನ್ನು ಕೂಡ ಕೊಟ್ಟಿದ್ದಾರೆ ಶ್ವೇತಾ ಭಟ್. ಎಲ್ಲರಿಗೂ ಗೊತ್ತು anushree ಕರ್ನಾಟಕದ ಹಾಟ್, ಕೋಕೋ ಬಗ್ಗೆ ಮೇಡಂ ಲವ್ ಬಣ್ಣಿಸಲು ಅಸಾಧ್ಯ ಎಂದು ಬರೆದಿದ್ದಾರೆ. ಇಷ್ಟು ದಿನ ಕರ್ನಾಟಕದ ಹುಡುಗರ ಹಾಟ್ anushree ಎಂದು ಅಂದುಕೊಂಡದ್ದವರಿಗೆ ಈಗ ಶಾಕ್ ಆಗಿರುತ್ತೆ. ಏಕೆಂದರೆ ಶ್ವೇತಾ ಭಟ್ ಹೇಳಿದ್ದಾರೆ ಇಡೀ ಕರ್ನಾಟಕದ ಹಾಟ್ anushree ಅಂತ. ನಟಿ anushree ಅವರು ಪ್ರಾಣಿ ಪ್ರಿಯೆ. anushree ಅವರಿಗೆ ಪ್ರಾಣಿಗಳು ಎಂದರೆ ತುಂಬಾ ಇಷ್ಟ. ಅದರಲ್ಲೂ ನಾಯಿ ಎಂದರೆ ಅವರಿಗೆ ಪಂಚಪ್ರಾಣ. ಕೋಕೋವನ್ನು ತಮ್ಮ ಬೆಚ್ಚನೆಯ ಮಡಿಲಿನಲ್ಲಿ ಇಟ್ಟುಕೊಂಡು ಊಟವನ್ನು ತಿನ್ನಿಸಿದ್ದಾರೆ anushree.